ಫಸ್ಟ್ ಹೇಳ್ಬೇಕಂದ್ರೆ ನಾಚಿಕೆ ಆಗಬೇಕು ಬಿಜೆಪಿ ಅವ್ರಿಗೆ. ನಿಮ್ಮ ಯೋಗ್ಯತೆಗೆ ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕವರೆಗೂ ಏನು ಬೆಲೆ ಏರಿಕೆ ಏನು ಮಾಡಿದ್ದಾರೆ, ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ. ನಮ್ಮ ಸರ್ಕಾರ ಕೇಂದ್ರದ ಅಧಿಕಾರದಲ್ಲಿರುವಾಗ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿದ್ರು. ಅವಾಗ ಪೆಟ್ರೋಲ್ ಬೆಲೆ ಅರವತ್ತು ಅರವತ್ತೈದು ರೂಪಾಯಿ. ನರೇಂದ್ರ ಮೋದಿ ಸರ್ಕಾರ ಬಂದ ತಕ್ಷಣನೇ ಈಗ ನೂರ ಐದು ನೂರ ಹತ್ತಕ್ಕೆ ಹೋಗಿದೆ. ಆ ಕೇಳಂತ ಯೋಗ್ಯತೆ ಬಿಜೆಪಿಗಿಲ್ಲ. ಗ್ಯಾಸ್ ಬೆಲೆ ನಾನ್ನೂರು ರೂಪಾಯಿ ಇತ್ತು, ನರೇಂದ್ರ ಮೋದಿ ಸಾವಿರದ ಸಾವಿರದ ಇನ್ನೂರಕ್ಕೆ ದಾಟಿಸಿದ್ರು. ಆ ಕೇಳಂತ ಧೈರ್ಯ ಇಲ್ಲ. ಡೀಸೆಲ್ ಬೆಲೆ ಐವತ್ತು ರೂಪಾಯಿ, ನಲವತ್ತೈದು ಐವತ್ತು ರೂಪಾಯಿ ಇತ್ತು ನಮ್ಮ ಸರ್ಕಾರ ಇರುವಾಗ, ತೊಂಬತ್ತೈದಕ್ಕೆ ತಲುಪಿಸಿದ್ರು. ಅದು ಕೇಳಂತಹ ಶಕ್ತಿ ನಮ್ಮ ಬಿಜೆಪಿ ಎಂ ಪಿಗಳಿಗಿರಲಿಲ್ಲ, ಕೇಂದ್ರ ಸರ್ಕಾರಕ್ಕೆ ಇರಲಿಲ್ಲ. ಈಗ ನಾವು ಮೂರು ರೂಪಾಯಿ ಜಾಸ್ತಿ ಮಾಡಿದ್ರೆ ಮೂರು ಮೂರುವರೆ ಬೀದಿಗೆ ಬಂದು ಹೋರಾಟ ಮಾಡ್ತಾರೆ. ಇವ್ರಿಗೆ ಬದ್ಧತೆ ಇದೆಯಾ? ಇಚ್ಛಾಶಕ್ತಿ ಇದೆಯಾ? ಇವ್ರು ಯಾಕೆ ಮಾಡ್ತಾರೆ ಗೊತ್ತಾ? ಇವರು ಇದನ್ನ ಮೂಲಕ ಗ್ಯಾರಂಟಿಗಳು ನಿಲ್ಲಿಸ್ಲಿ ಸರ್ಕಾರದ್ದು ಅಂತ. ಯಾವ ಕಾರಣಕ್ಕೂ ನಮ್ಮ ಗ್ಯಾರಂಟಿಗಳು ನಿಲ್ಲೋದಿಲ್ಲ. ಇದು ನಮ್ಮ ಬದ್ಧತೆ. ಚುನಾವಣೆಯಲ್ಲಿ ನಾವು ಏನ್ ಘೋಷಣೆ ಮಾಡಿದ್ವಿ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನಮ್ಮ ಸಂಕಲ್ಪ ಅದು. ರಾಜ್ಯವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಮಾಡ್ತೀವಿ ನಾವು. ಎಲ್ಲರಿಗೂ, ಎಲ್ಲ ಸಮಾಜದವ್ರಿಗೆ ನ್ಯಾಯ ಕೊಡುವಂತ ಸರ್ಕಾರ ಕಾಂಗ್ರೆಸ್ ಪಕ್ಷ ಸರ್ಕಾರ. ಇವತ್ತು ನಾವು ಚುನಾವಣೆಯಲ್ಲಿ ಹೆಚ್ಚು ಸೀಟ್ ಲೋಕಸಭಾ ಬರ್ದೇ ಇರ್ಬೋದು ನಮಗೆ, ಆದರೆ ವೋಟಿಂಗ್ ಪರ್ಸೆಂಟೇಜ್ ತಗೊಂಡ್ರೆ ನಮಗೆ ನಲವತ್ತ ಐದು ಪಾಯಿಂಟ್ ಐದು ಪರ್ಸೆಂಟ್ ವೋಟ್ ಸಿಕ್ಕಿದೆ, ಅವ್ರಿಗೆ ನಲವತ್ತಾರು, ಕೇವಲ ಅರ್ಧ ಪರ್ಸೆಂಟ್ ಮಾತ್ರ ಡಿಫರೆನ್ಸು. ಆದ್ರೂ ಕೂಡ ಸೀಟು ನಾವು ಒಂದು ಒಂಬತ್ತು ಗೆದ್ವಿ, ಅವರು ಹದಿನೇಳು ಗೆದ್ದಿದ್ದಾರೆ. ಮೂರು ಸೀಟ್ ನಾವು ಬಹಳ ಕಡಿಮೆ ಅಂತರದಲ್ಲಿ ಸೋತಿದ್ದೀವಿ. ಬೆಂಗಳೂರು ಸೆಂಟ್ರಲ್ ಇರ್ಬೋದು, ಹಾವೇರಿ ಇರ್ಬೋದು, ನಮ್ಮ ಚಿತ್ರದುರ್ಗ ಇರ್ಬೋದು, ಕಡಿಮೆ ಓಟಲ್ಲಿ ಸೋತಿದ್ದೀವಿ. ಸಾವಿರದ ಒಂಬೈನೂರ ಸಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ ಲೋಕಸಭೆ ಹೋದ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಮೂವತ್ತೊಂದು ಪರ್ಸೆಂಟ್ ವೋಟ್ ಸಿಕ್ಕಿತ್ತು ಕಾಂಗ್ರೆಸ್ನವ್ರಿಗೆ, ಬಿಜೆಪಿಗೆ ಐವತ್ತೊಂದು ಪರ್ಸೆಂಟ್ ವೋಟ್ ಸಿಕ್ಕಿತ್ತು. ಆದ್ರೆ ಈ ಬಾರಿ ನಮಗೆ ನಲವತ್ತೈದು ಪಾಯಿಂಟ್ ಐದು ಪರ್ಸೆಂಟ್ ಸಿಕ್ಕಿದೆ, ಅರ್ಧ ಪರ್ಸೆಂಟ್ ಮಾತ್ರ ಬಿಜೆಪಿನ ಕಡಿಮೆ. ಆದ್ರೆ ಇವತ್ತು ಏನ್ ಸಂದೇಶ ಹೋಗಿ ದೇಶದಲ್ಲಿ ಜನ ಏನ್ ಕೊಟ್ಟಿದ್ದಾರೆ? ಭ್ರಷ್ಟ ದುರಹಂಕಾರಿ ಬಿಜೆಪಿ ಕಪಾಳ ಮೋಕ್ಷ ಮಾಡಿದ್ದಾರೆ. ನರೇಂದ್ರ ಮೋದಿ ನಾಯಕತ್ವಕ್ಕೆ ಇವತ್ತು ಜನ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಅಬ್ಕಿ ಬಾರ್ ಚಾರ್ ಸೋ ಪಾರ್ ಹೇಳಂತ ಹೇಳ್ತಾರೆ ನರೇಂದ್ರ ಮೋದಿ ಅವರು. ಇನ್ನೂರ ನಲವತ್ತಕ್ಕೂ ದಾಟಕ್ಕಾಗ್ಲಿಲ್ಲ. ಜನ ಇವತ್ತು ಸಂವಿಧಾನ ರಕ್ಷಣೆಗೆ ದೊಡ್ಡ ಒಂದು ಸಂದೇಶ ಕೊಟ್ಟಿದ್ದಾರೆ. ಇವ್ರೇನು ಸಂವಿಧಾನ ಬದಲಾವಣೆ ಮಾಡ್ಬೇಕಂತ ಹುನ್ನಾರ ಷಡ್ಯಂತ್ರ ಮಾಡ್ತಾ ಇದ್ರು, ಅದಕ್ಕೆ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಈ ಸರ್ಕಾರದ ತಮ್ಮ ನೈತಿಕ ಹಕ್ಕನ್ನು ಕಳ್ಕೊಂಡಿದ್ದಾರೆ. ಒಂದು ಸರ್ಕಾರ ಮಾಡಿದ್ದಾರೆ, ಆದ್ರೆ ಅವರ ನೈತಿಕತೆ ಇಲ್ಲ. ಯಾಕಂದ್ರೆ ಜನ ಇವತ್ತು ವಿರುದ್ಧ ತೀರ್ಪು ಕೊಟ್ಟಿದ್ದಾರೆ. ಇಂಡಿಯಾ ಮೈತ್ರಿಕೂಟ ಬಹಳ ಬಲಿಷ್ಠವಾಗಿ ಹೊರಹೊಮ್ಮಿದೆ.
ಸರ್, ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಲ್ಲಿ ಗ್ಯಾರಂಟಿಗಳ ಬಗ್ಗೆ ಒತ್ತು ಕೊಡ್ತಾ ಇದ್ದೀರಾ, ಅಭಿವೃದ್ಧಿ ಕಡೆ ಅಭಿವೃದ್ಧಿಯ ಯಂತ್ರ ಆಗ್ತಿಲ್ಲ ಅನ್ನೋದು ಒಂದು ಆರೋಪ ಇದೆ. ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಕಾರ್ಯಗಳು
ಗ್ಯಾರಂಟಿಗಳು ಕೊಡ್ತೀವಿ, ಅಭಿವೃದ್ಧಿ ಕೂಡ ಮಾಡ್ತೀವಿ. ನಾನು ಕೇಳ್ತೀನಿ, ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಲ್ಲ, ಬರೀ ಕಾಂಗ್ರೆಸ್ನವ್ರು ಕೊಟ್ಟಿರೋದಾ ಇಲ್ಲ ಕರ್ನಾಟಕ ಜನತೆ ಕೊಟ್ಟಿದ್ ನಾವು? ಜಾತಿ ನೋಡಿದೀವ ನಾವು, ಧರ್ಮ ನೋಡಿದೀವ, ಪ್ರಾಂತ್ಯ ನೋಡಿದೀವ? ಶಕ್ತಿ ಕಾರ್ಯಕ್ರಮ, ಮಹಿಳಾ ಸಬಲೀಕರಣ ಇವತ್ತು ಐತಿಹಾಸಿಕ ಕಾರ್ಯಕ್ರಮ ಅದು. ಇಡೀ ಪ್ರಪಂಚದ ಅಷ್ಟು ದೊಡ್ಡ ಕಾರ್ಯಕ್ರಮ ಯಾರು ಕೊಡಕ್ ಸಾಧ್ಯ ಇಲ್ಲ. ಇನ್ನೂರು ಕೋಟಿ ಟ್ರಿಪ್ಗಳಿಗಾಗ್ಲೇ ಮಹಿಳೆಯರು ಫ್ರೀಯಾಗಿ ಟ್ರಾವೆಲ್ ಮಾಡಿದ್ದಾರೆ ರಾಜ್ಯದಲ್ಲಿ. ಅದು ಕೊಟ್ಟಿದ್ದ ತಪ್ಪ? ಅನ್ನಭಾಗ್ಯ, ಯಾರು ಕೂಡ ಊಟ ಮಾಡದೆ ಮಲಗಬಾರ್ದು ಅಂತ ನಮ್ಮ ಸರ್ಕಾರ ಚಿಂತನೆ, ಮುಖ್ಯಮಂತ್ರಿಗಳ ಚಿಂತನೆ. ಬಡವರು ಅನ್ನಭಾಗ್ಯ ಕೊಟ್ರೆ ಅದು ತಪ್ಪ? ಬಡವರಿಗೆ ಫ್ರೀ ಕರೆಂಟ್ ಕೊಟ್ಟಿದೀವಿ ಇನ್ನೂರು ಯೂನಿಟ್. ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ ಇದೆಲ್ಲ ಕೊಟ್ಟಿದ್ದ ತಪ್ಪ? ನಿಮ್ಗೆ ಮಾಡಕ್ಕೆ ಬಿಜೆಪಿಯವರಿಗೆ ಯೋಗ್ಯತೆ ಇರಲಿಲ್ಲ, ನಲ್ವತ್ತು ಪರ್ಸೆಂಟ್ ಕಮಿಷನ್ ಹೊಡೆದ್ರಿ, ಅದಕ್ಕೆ ಜನ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ದಾರೆ. ನಮ್ಗೆ ಬದ್ಧತೆ ಇದೆ, ಗೆದ್ದಿದ್ದೀವಿ ಅಂತ ಬೀಗಲ್ಲ, ಸೋತ್ರೆ ಕುಗ್ಗಲ್ಲ. ನಮ್ಮ ಸಿದ್ಧಾಂತಗಳನ್ನ ಯಾವತ್ತೂ ಕೂಡ ಬಲಿ ಕೊಡಲ್ಲ.
ಮತ್ತು
ಅಧಿಕಾರ ಇರ್ಲಿ, ಅಧಿಕಾರ ಇಲ್ಲದೆ ಇರ್ಲಿ.
ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷಕ್ಕೆ ಮೂರು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುವಂತ ಅವಕಾಶ ಸಿಕ್ಕಿದೆ ಸರ್ ಉಪಚುನಾವಣೆ. ಅದರಲ್ಲಿ ಚನ್ನಪಟ್ಟಣ ಒಂದು ಹೆಂಗೆ ಕನಕಪುರ ಬಂಡೆ ಅಂತ ಹೇಳ್ತಿದ್ರು, ಈಗ ಚನ್ನಪಟ್ಟಣ ಒಂದು ಎಲ್ಲ ಆಕರ್ಷಣೆ ಆಗಿದೆ. ಅಲ್ಲಿ ಯಾರು ಕ್ಯಾಂಡಿಡೇಟ್ ಆಗ್ಬೋದು ಸರ್?
ಮೂರೂ ಕ್ಷೇತ್ರಗಳಲ್ಲಿ ನಾವು ಗೆಲ್ತೀವಿ. ಚನ್ನಪಟ್ಟಣಲ್ಲೂ ಗೆಲ್ ಗೆಲ್ತೀವಿ ನಾವು, ಶಿಗ್ಗಾಂವ್ ಸವಣೂರು ಗೆಲ್ತೀವಿ, ಸಂಡೂರು ಕೂಡ ಗೆಲ್ತೀವಿ.
ಈಗಾಗಲೇ ಉಸ್ತುವಾರಿಗಳನ್ನು ಕೂಡ ನೇಮಕ ಮಾಡಿ
ಈಗಾಗಲೇ ಮೂರು ಕಮಿಟಿ ಮಾಡಿ ಉಸ್ತುವಾರಿಗಳು ಹಾಕಿದ್ದಾರೆ. ನನಗೂ ಕೂಡ ಶಿಗ್ಗಾಂವ್ ಸವಣೂರ್ಗೆ ಹಾಕಿದ್ದಾರೆ, ಬೇರೆ ಬೇರೆಯವ್ರಿಗೆಲ್ಲ ಮೂರು ಕಮಿಟಿಗೆ ಹಾಕಿದ್ದಾರೆ. ಅವೆಲ್ಲ ನಮ್ಮ ಅಲ್ಲಿ ಯಾಕಂದ್ರೆ ಸಾಕಷ್ಟು ಡಿಮಾಂಡ್ ಇದೆ ಟಿಕೆಟ್ಗಳಿಗೆ, ಅದಕ್ಕೆ ಎಲ್ಲರನ್ನ ಕರೆಸಿ ಮಾತಾಡಿ ಒಂಬತ್ತರದ ಅಭ್ಯರ್ಥಿ ನಾವು ಹಾಕ್ತೀವಿ. ಒಟ್ಟಾರೆ ಕಾಂಗ್ರೆಸ್ ಪಕ್ಷಕ್ಕೆ ಜನ ಆಶೀರ್ವಾದ ಮಾಡ್ತಾರೆ, ವಿಶ್ವಾಸ ಇದೆ. ಇವತ್ತು ಈ ಚು ನಾವು ಏನು ಗ್ಯಾರಂಟಿ ಮಾಡಿ ಕೊಟ್ಟಿದ್ದು ಕೇವಲ ಚುನಾವಣೆ ಓಟ್ಗಸಲ್ಲ, ಅದು ನಮ್ಮ ಬದ್ಧತೆ. ನಮಗೆ ಈ ರಾಜ್ಯದ ಜನರ ಅಭಿವೃದ್ಧಿ ನಮ್ಮ ಜವಾಬ್ದಾರಿ. ಜನ ನಮಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ, ದೊಡ್ಡ ಶಕ್ತಿ ಕೊಟ್ಟಿದ್ದಾರೆ. ಐದು ವರ್ಷ ಒಳ್ಳೆ ಸರ್ಕಾರ, ಸುಭದ್ರ ಸರ್ಕಾರ, ಒಳ್ಳೆ ಸರ್ಕಾರ ಎಲ್ಲ ಕೊಡ್ತೀವಿ, ಭ್ರಷ್ಟಾಚಾರ ರಹಿತ ಸರ್ಕಾರ ಕೊಡ್ತೀವಿ ನಾವು. ಅದು ನಾವು ಆಗಲೇ ನಾವು ಬಿಜೆಪಿ ವಿರುದ್ಧ ಹೋರಾಟ ಮಾಡಿ ಅಧಿಕಾರಕ್ಕೆ ಬಂದಿರೋ ನಾವು. ಅದರಿಂದ ಮುಂದಿನ ಏನು ಒಂದು ವರ್ಷ ಆಗಿದೆ, ಮುಂದಿನ ನಾಲ್ಕು ವರ್ಷ ಕೊಡ್ತೀವಿ. ಅದೇ ರೀತಿ ಮುಂದಿನ ಇಪ್ಪತ್ತೆಂಟು ಎಲೆಕ್ಷನ್ಗೂ ಕೂಡ ಈಗಲೇ ನಾವು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ಬರುವಂತಹ ಮೂರು ಬೈ ಎಲೆಕ್ಷನ್ಸ್ ಇರ್ಬೋದು, ಬರುವಂತಹ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಇರ್ಬೋದು, ಕಾರ್ಪೊರೇಷನ್ ಚುನಾವಣೆ, ಈ ಎಲ್ಲ ಚುನಾವಣೆಗೆ ನಾವು ಸಿದ್ಧರಾಗ್ತಾ ಇದೀವಿ. ಪಕ್ಷ ಸಂಘಟನೆ ಮಾಡ್ತೀವಿ, ನಮ್ಮ ಬೂತ್ಗಳನ್ನ ಬಲಿಷ್ಠವಾಗಿ ಮಾಡ್ತೀವಿ, ನಮ್ಮ ಬ್ಲಾಕ್ ಕಮಿಟಿಗಳನ್ನ, ತಾಲೂಕ್ ಕಮಿಟಿಗಳನ್ನ ಇನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಸುದೃಢಗೊಳಿಸ್ತೀವಿ. ಅದಕ್ಕೆ ಶಕ್ತಿ ಕೊಟ್ಟು ಕಾರ್ಯಕ್ರಮಗಳನ್ನ ಅನುಷ್ಠಾನಕ್ಕೆ ತರ್ತೀವಿ. ಮೋದಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ, ನೈತಿಕತೆ ಕಳ್ಕೊಂಡಿದ್ದಾರೆ. ಹತ್ತು ವರ್ಷ ಹಿಂದೆ ಒಂದು ದೊಡ್ಡ ಭಾಷಣ ಮಾಡ್ತಾ ಇದ್ರು, ಏನಂತ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಬ್ಲ್ಯಾಕ್ ಮನಿ ತಂದು ಪ್ರತಿಯೊಬ್ಬರ ಅಕೌಂಟ್ಗೆ ಹದಿನೈದು ಲಕ್ಷ, ಹತ್ತು ವರ್ಷ ಆಯ್ತು ಹದಿನೈದು ರೂಪಾಯಿ ಕೂಡ ಹಾಕ್ಲಿಲ್ಲ. ಯುವಕರಿಗೆ ಉದ್ಯೋಗ ಇಪ್ಪತ್ತು ಕೋಟಿ ಉದ್ಯೋಗ ಉದ್ಯೋಗ ಕೊಡಬೇಕಾಯ್ತು, ಇಪ್ಪತ್ತು ಲಕ್ಷ ಉದ್ಯೋಗ ಕೊಡ್ಲಿಲ್ಲ. ರೈತರಿಗೆ ಡಬಲ್ ಇನ್ಕಮ್ ಮಾಡ್ತಿ ಹೇಳಿದ್ರು, ಯಾವ ಡಬಲ್ ಇನ್ಕಮ್ ಹಾಕಿಲ್ಲ. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತ ಹೇಳಿದ್ರು. ಈ ಸಲ ಜನ ವಿಶ್ವಾಸ ತೋರ್ಸ್ಬಿಟ್ರು, ಸಂಪೂರ್ಣ ವಿಶ್ವಾಸ ಜನ ಕಳ್ಕೊಂಡಿದ್ದಾರೆ. ಅದರಿಂದ ಅವ್ರ ಬೆಲೆ ಏರಿಕೆ ಏನಿದೆ ಅದು ನಿಯಂತ್ರಣಕ್ಕೆ ಆಗ್ಲಿಲ್ಲ. ಬ್ಲ್ಯಾಕ್ ಮನಿ ಕೊಡಕ್ಕೆ ಶಕ್ತಿ ಇರ್ಲಿಲ್ಲ, ಹದಿನೈದು ಲಕ್ಷ ಕೊಡೋಂತ ಶಕ್ತಿ ಇರ್ಲಿಲ್ಲ, ಯುವಕರಿಗೆ ಉದ್ಯೋಗ ಕೊಡ್ಲಿಲ್ಲ, ರೈತರಿಗೆ ಡಬಲ್ ಇನ್ಕಮ್ ಮಾಡ್ಲಿಲ್ಲ, ಯಾವುದು ಕೂಡ ಮಾಡ್ಲಿಲ್ಲ. ಅದಕ್ಕೆ ಜನ ಇನ್ನೂರ ನಲ್ವತ್ತಕ್ಕೆ ತಂದು ನಿಲ್ಸಿದ್ದಾರೆ. ಅದರಿಂದ ಇವತ್ತು ಏನೋ ಆ ಮ- ಸಂದೇಶ ಜನ ಕೊಟ್ಟಿದ್ದಾರೆ, ಏನ್ ಜನ ತೀರ್ಪನ್ನು ಕೊಟ್ಟಿದ್ದಾರೆ, ಅದು ಇಡೀ ಪ್ರಪಂಚ ಗಮನಿಸ್ತಾ ಇದೆ. ದೇಶದಲ್ಲಿ ಇವರ ಏನು ಸರ್ವಾಧಿಕಾರ, ಅದೇ ರೀತಿ ದುರಹಂಕಾರ, ಅಹಂಕಾರನ ಜನ ಮುರಿದಿದ್ದಾರೆ.